ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಶ್ಚಿತ ಕೆಂಪೇಗೌಡ. ನಮ್ಮ ಕರ್ನಾಟಕದಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂತ ಒಂದಿದೆ. ಅದು ಯಾಕಿದೆ, ಅದರ ಜವಾಬ್ದಾರಿ ಏನು ಅನ್ನೋದು ಮಾತ್ರ ಅಲ್ಲಿರೋ ಜನಗಳಿಗೂ ಕೂಡ ಗೊತ್ತಿಲ್ಲ. ಮಾತೃ ಸಂಸ್ಥೆ ಅಂತ ಹೇಳ್ಕೊಂಡು ಚಿತ್ರರಂಗದಲ್ಲಿ ಮಾಜಿಗಳಾಗಿರುವ ಒಂದಷ್ಟು ಜನ ಸೇರ್ಕೊಂಡು ಆಗಾಗ ಏನೋ ಚುನಾವಣೆ ಅಂತ ಮಾಡ್ಕೊಂಡು ಅವರವರ ಲಾಭಗಳಿಗೆ ಸಂಸ್ಥೆಯನ್ನ ಬಳಸ್ಕೊಳ್ಳೋದಷ್ಟೇ ಇಲ್ಲಿನ ಕೆಲಸ ಆಗೋಗಿದೆ. ಇದು ಬಿಟ್ರೆ ಚಿತ್ರರಂಗದ ಯಾವುದೇ ಸಮಸ್ಯೆಯನ್ನ ಸೂಕ್ತವಾಗಿ ಬಗೆಹರಿಸಿದಂತ ಉದಾಹರಣೆಗಳು ಇಲ್ಲಿವರೆಗೂ ಕೂಡ ಇಲ್ಲವೇ ಇಲ್ಲ. ಚಿತ್ರರಂಗದ ವಿವಾದಗಳನ್ನಾಗಲಿ ಜಗಳಗಳನ್ನಾಗಲಿ ಸೂಕ್ತವಾಗಿ ಇತ್ಯರ್ಥ ಮಾಡಿದ್ದಂತೂ ನೆನಪೇ ಇಲ್ಲ ನೋಡಿ. ಇನ್ನು ಸೀರಿಯಸ್ ಆಗಿ ಸಿನಿಮಾ ಮಾಡೋರು ಟೈಟಲ್ ರಿಜಿಸ್ಟ್ರೇಷನ್ ಮುಂತಾದ ಅನಿವಾರ್ಯ ಕೆಲಸಗಳಿಗೆ ಬಿಟ್ರೆ ಇದರಿಂದ ಬೇರೆ ಯಾವುದೇ ರೀತಿಯಾದಂತ ಅನುಕೂಲಗಳು ಇಲ್ಲ ಅಂತ ಆ ಕಡೆಗೆ ಹೋಗ್ತಾನೆ ಇಲ್ಲ. ಇಂಥ ವಾಣಿಜ್ಯ ಮಂಡಳಿ ಮೇಲೆ ಇದೀಗ ಮಹಿಳಾ ಆಯೋಗ ಗರಂ ಆಗಿದೆ. ಮಹಿಳಾ ಆಯೋಗ ಗರಂ ಆಗೋದಕ್ಕೆ ಕಾರಣ ಏನು ಅಂದ್ರೆ, ಕೆಲವು ಸಮಯದ ಹಿಂದೆ ಕೇರಳದ ಸಿನಿಮಾ ರಂಗದಲ್ಲಿ ಮಹಿಳೆಯರ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯದ ಬಗ್ಗೆ ದೊಡ್ಡ ಸುದ್ದಿಯೇ ಆಗಿತ್ತು. ಮಲಯಾಳಂ ಚಿತ್ರರಂಗದಲ್ಲಿ ಮಹಿಳಾ ಶೋಷಣೆಯ ಬಗ್ಗೆ ಬಂದ ವರದಿಯಿಂದಾಗಿ ಕೆಲವರು ಜೈಲಿಗೂ ಹೋಗ್ಬೇಕಾಗಿ ಬಂತು. ಇದಾದ ನಂತರ ಕೆಲವು ನಟಿಯರಾಗ್ಲಿ ಅಥವಾ ನಿರ್ದೇಶಕಿಯರಾಗ್ಲಿ ಕನ್ನಡ ಚಿತ್ರರಂಗದಲ್ಲಿಯೂ ಕೂಡ ಈ ರೀತಿಯಾದಂತಹ ಒಂದು ಸಮಸ್ಯೆ ಇದೆ, ಇದಕ್ಕೆ ಪರಿಹಾರವನ್ನ ಹುಡುಕ್ಬೇಕು ಅಂತ ಮುಂದೆ ಬಂದಿದ್ರು. ಇದಕ್ಕಾಗಿ ಲೈಂಗಿಕ ಕಿರುಕುಳ ತಡೆ ಅಂತ ಒಂದು ಕಮಿಟಿ ರಚನೆ ಮಾಡಬೇಕು ಅನ್ನೋ ನಿರ್ಧಾರ ಕೂಡ ಆಗಿತ್ತು. ಆ ಒಂದು ವಿಚಾರದ ಬಗ್ಗೆ ಸಾಕಷ್ಟು ವಾದ ವಿವಾದಗಳಾಗಿತ್ತು. ಆ ಒಂದು ಸುದ್ದಿ ಮುನ್ನೆಲೆ ಕೂಡ ಬಂದಿತ್ತು. ಇನ್ನು ಮಹಿಳಾ ಆಯೋಗವು ಇದನ್ನ ಗಂಭೀರವಾಗಿ ತೆಗೆದುಕೊಂಡು ಚರ್ಚೆಯನ್ನ ಕೂಡ ಮಾಡಿದ್ರು ಕಮಿಟಿ ರಚನೆ ಮಾಡೋದ್ರ ಬಗ್ಗೆ. ಆದ್ರೆ ಈ ವಾಣಿಜ್ಯ ಮಂಡಳಿ ಅದೆಂತ ಪುರುಷ ಪ್ರಧಾನ ಮನಸ್ಥಿತಿ ಹೊಂದಿತ್ತು ಅಂದ್ರೆ ಆ ಕಮಿಟಿ ರಚನೆಯ ಅಗತ್ಯ ಇಲ್ಲವೇ ಇಲ್ಲ ಅನ್ನೋ ಹಾಗೆ ನಟ್ಕೊಂಡ್ಬಿಟ್ಟಿತ್ತು ಆ ಒಂದು ವಾದ ವಿವಾದ ಚರ್ಚೆಯಲ್ಲಿ. ಅಲ್ಲಿ ಸಾರಾ ಗೋವಿಂದ್, ಎಂ ಎನ್ ಸುರೇಶ್ ಮೊದಲಾದವರು ಇಷ್ಟು ವರ್ಷ ನಡ್ಕೊಂಡ್ ಬಂದಿಲ್ವಾ, ಮುಂದೆಯೂ ಹಾಗೆ ಹೋಗುತ್ತೆ ಬಿಡಿ, ಇಲ್ಲಿ ಯಾರನ್ನ ಯಾರು ಕೂಡ ಶೋಷಣೆಯನ್ನ ಮಾಡ್ತಾ ಇಲ್ಲ ಅಥವಾ ಕಿರುಕುಳವನ್ನು ಕೂಡ ನೀಡ್ತಾ ಇಲ್ಲ ಅನ್ನುವ ಅರ್ಥದಲ್ಲಿ ಅವರಿಬ್ರು ಕೂಡ ಮಾತನಾಡಿದ್ರು ಆ ಒಂದು ಚರ್ಚೆಯಲ್ಲಿ. ಆದ್ರೆ ಚಿತ್ರರಂಗದ ಒಳಗಿನ ಸತ್ಯ ಗೊತ್ತಿರುವವರಿಗೆ ಚಿತ್ರರಂಗದಲ್ಲಿ ಏನೇನ್ ನಡೀತಾ ಇದೆ ಅನ್ನೋದು ಗೊತ್ತೇ ಇದೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಕೆಲವು ಬಕಾಸುರರು ನಟಿಯರಿಗೆ ಯಾವ ಮಟ್ಟದಲ್ಲಿ ಕಿರುಕುಳವನ್ನ ಕೊಟ್ಟಿದ್ದಾರೆ ಅನ್ನೋದು ಅನುಭವಿಸಿದವರಿಗಷ್ಟೇ ಗೊತ್ತಿದೆ. ಎಷ್ಟೋ ನಟಿಯರು ಈ ಕರಾಳ ಸತ್ಯ ಗೊತ್ತಿದ್ರು ಕೂಡ ಅನುಭವಿಸಿದ್ರು ಮಾತನಾಡೋಕ್ ಆಗದೆ ಇರುವಂತಹ ಸ್ಥಿತಿಯಲ್ಲಿದ್ದಾರೆ. ಇದು ನಮ್ಮ ಕನ್ನಡ ಚಿತ್ರರಂಗದ ಒಂದು ನಿಜವಾದ ದುರಂತ ಅಂತಾನೆ ಕೂಡ ಹೇಳ್ಬೋದು. ಇನ್ನು ಸಾಮಾನ್ಯವಾಗಿ ಚಿತ್ರರಂಗದಲ್ಲಿ ಭವಿಷ್ಯವನ್ನ ಹುಡ್ಕೊಂಡು ಬರುವಂತ ನಟಿಯರು ಇಂಥ ಶೋಷಣೆ ನಡೆದ್ರು ಕೂಡ ಹೊರಗೆ ಎಲ್ಲೂ ಹೇಳಿಕೊಳ್ಳುವಂತ ಪರಿಸ್ಥಿತಿ ಇರುತ್ತಲ್ಲ, ಆ ಒಂದು ಪರಿಸ್ಥಿತಿಯಲ್ಲಿ ಆ ನಟಿಯರು ಇರೋದಿಲ್ಲ.
ಅವರೇನಾದ್ರೂ ಅದನ್ನ ಪ್ರತಿಭಟಿಸಿದ್ರೆ ಮುಂದೆ ಸಿನಿಮಾಗಳಲ್ಲಿ ಅವರಿಗೆ ಯಾವುದೇ ರೀತಿಯಾದಂಥ ಅವಕಾಶಗಳು ಸಿಗೋದು ಕೂಡ ತುಂಬಾ ಅನುಮಾನವಾದಂತಹ ಒಂದು ವಿಷಯ. ಅಂಥವರನ್ನ ದೂರ ಇಡುವ ಒಂದು ವ್ಯವಸ್ಥಿತ ಪುರುಷ ಪ್ರಧಾನ ಮನಸ್ಥಿತಿ ಏನಿದೆ ಅದು ಆ ಒಂದು ಷಡ್ಯಂತ್ರ ನಮ್ಮ ಕನ್ನಡ ಚಿತ್ರರಂಗದಲ್ಲೇ ಇದೆ, ಆ ಒಂದು ಮನಸ್ಥಿತಿಯ ಷಡ್ಯಂತ್ರ. ಇನ್ನು ಈ ಮಹಾಪುರುಷರ ಪ್ರಕಾರ ನಟಿಯರು ಇಷ್ಟು ಕಾಲ ಸಹಿಸ್ಕೊಂಡು ಹೋದ ಹಾಗೆ ಮುಂದೆನೂ ಕೂಡ ಅನುಸರಿಸ್ಕೊಂಡು ಹೋಗ್ಬೇಕು ಅನ್ನೋದು ಆ ಒಂದು ಚರ್ಚೆಯಲ್ಲಿ ಅವರ ಮಾತಿನ ಅರ್ಥ ಆಗಿತ್ತೋ ಏನೋ. ಇದು ಅವರ ಧೋರಣೆ. ನೇರವಾಗಿ ಹೇಳಿದ್ರು ಕೂಡ ಅವರು ಬಯಸ್ತಿರೋದು ಇದನ್ನೇ. ಆ ಒಂದು ಚರ್ಚೆಯಲ್ಲಿ ಅವರು ಮಾತಾಡ್ತಾ ಇದ್ದಾರೆ ನೇರವಾಗಿ, ಮುಂದೆ ಏನಾಗಿತ್ತು ಹಿಂದೆ ಏನಾಗಿದೆ ಅದೆಲ್ಲ ಇನ್ ಮುಂದೆನೂ ಕೂಡ ಹಂಗೆ ಹೋಗುತ್ತೆ ಅಂತ ನೇರವಾಗಿ ಹೇಳ್ತಾ ಇದ್ರು ಕೂಡ ಅವರೊಂದು ಮಾತಿನ ಅರ್ಥ ಇದೇ ರೀತಿ ಆಗಿತ್ತು ಮತ್ತು ಅವ್ರು ಬಯಸ್ತಾ ಇರೋದು ಕೂಡ ಇದನ್ನೇ. ಹೀಗಾಗಿ ಅವರಿಗೆ ಕನಿಷ್ಠ ಕಮಿಟಿಯನ್ನ ಮಾಡುವಂತ ಉದ್ದೇಶ ಕೂಡ ಇಲ್ಲ. ಮಹಿಳಾ ಆಯೋಗ ಹೇಳಿದ ಕಾರಣಕ್ಕೆ ಆಗ ಒಪ್ಕೊಂಡ್ರು ಕೂಡ ಈಗ ಅನಗತ್ಯ ಕಾಲಹರಣವನ್ನ ಮಾಡಿಕೊಂಡು ಮುಂದೆ ತಳ್ತಾನೆ ಇದ್ದಾರೆ. ಇವಾಗ ಕಮಿಟಿ ರಚನೆ ಮಾಡೋಣ, ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ, ಹೀಗೆ ಕಾರಣಗಳನ್ನ ಕೊಟ್ಟು ಕೊಟ್ಟು ಆ ಕಮಿಟಿ ರಚನೆಯನ್ನ ಮುಂದೆ ಹಾಕ್ತಾ ಬರ್ತಾನೆ ಇದ್ದಾರೆ. ಇದೀಗ ಮಹಿಳಾ ಆಯೋಗ ಏನಿದೆ, ಸ್ವಘೋಷಿತ ಗಂಡಸರ ಹಿಡಿತದಲ್ಲಿರುವಂತಹ ವಾಣಿಜ್ಯ ಮಂಡಳಿಯ ನಿಧಾನಗತಿ ಧೋರಣೆಯ ಬಗ್ಗೆ ಮತ್ತೆ ಗರಂ ಆಗಿದೆ ಮಹಿಳಾ ಆಯೋಗ. ನಟ ಚೇತನ್ ಕೂಡ ಮಂಡಳಿಯ ನಿಲುವನ್ನ ಟೀಕಿಸಿದ್ರು. ಕಮಿಟಿ ಮಾಡಿದ್ರೆ ಎಲ್ಲಿ ನಮ್ಮ ಬಂಡವಾಳ ಬಯಲಾಗುತ್ತೋ ಅನ್ನೋ ಆತಂಕ ಇಲ್ಲಿರುವಂತ ಕೆಲವರಿಗಿದೆ. ಅದೇ ರೀತಿ ಮೊದಲಿನ ಹಾಗೆ ನಾವು ಆಡಿದ್ದೇ ಆಟ ಅಂತ ದೌರ್ಜನ್ಯ ಮಾಡೋದಕ್ಕೂ ಆಗೋದಿಲ್ಲ. ಇಷ್ಟಕ್ಕೂ ಕಮಿಟಿ ರಚನೆ ಆದ ಮಾತ್ರಕ್ಕೆ ಎಲ್ಲ ಸರಿ ಹೋಗುತ್ತೆ ಅನ್ನೋದಂತೂ ಸುಳ್ಳು. ಕನಿಷ್ಠ ತೀರಾ ಕಷ್ಟ ಆದಾಗ ನೋವನ್ನ ಹೇಳ್ಕೊಳ್ಳೋದಕ್ಕೆ ಒಂದು ಜಾಗ ಅಂತಾದ್ರೂ ಇರುತ್ತಲ್ವಾ, ಅದಿದ್ರೆ ಎಷ್ಟೋ ಅನುಕೂಲ ಆಗುತ್ತೆ. ಆದ್ರೆ ವಾಣಿಜ್ಯ ಮಂಡಳಿಗೆ ಇದೆಲ್ಲ ಮಾಡೋದಕ್ಕೆ ಇಂಟ್ರೆಸ್ಟೇ ಇಲ್ಲ. ಈ ಒಂದು ನಿಟ್ಟೇನಿದೆ, ಆ ನಿಟ್ಟಿನಲ್ಲಿ ಮಹಿಳಾ ಆಯೋಗ ಕೂಡ ಸರಿಯಾದ ರೀತಿಯಲ್ಲಿ ಇಂಥವರಿಗೆ ಚಾಟಿ ಬೀಸದೇ ಇರೋದು ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ಅವರಿಗೆ ಇನ್ನು ಯಾವ್ಯಾವ ದೊಡ್ಡ ದೊಡ್ಡ ಮಹಾಪುರುಷರ ಒತ್ತಡ ಇದೆಯೋ, ಪ್ರಭಾವ ಇದೆಯೋ ಯಾರಿಗ್ ಗೊತ್ತು. ಎಸ್, ಇದಾಗಿತ್ತು ನಮ್ಮ ಈ ಹೊತ್ತಿನ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯ ಜೊತೆಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀವಿ. ನಮಸ್ಕಾರ.